ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸೂರ್ಯ ಹಾಲ್ನಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಅಜಿತಾತನ ಕರ್ಕೊಂಡು ಹೋಗಿರುವ ಹುಡುಗ ಸೂರ್ಯನಿಗೆ ಕಾಲ್ ಮಾಡ್ತಾನೆ. ಆವಾಗ ಸೂರ್ಯ ಕಾಲ್ ಪಿಕ್ ಮಾಡಿ, ಹೇಳಿ ಅಜಿತಾತ ಹೇಗಿದ್ದಾರೆ ಇವಾಗ, ಆರಾಮಾಗಿದ್ದಾರಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಹೌದು ಅಜಿತಾತ ಇವಾಗ ಆರಾಮಾಗಿದ್ದಾರೆ, ಆದರೆ ನೀವು ನಿನ್ನೆ ಫೋಟೋಸ್ನೆಲ್ಲ ಕಳಿಸಿದ್ರಿ ಅಲ್ವಾ, ಹಾಗಾಗಿ ಅವರು ಯಾರು ಅಂತ ಹೇಳಿ ಗುರ್ತಿಡ್ಬಿಟ್ರು ಅಜ್ಜಿ ತಾತ ಅಂತ ಹೇಳಿದಾಗ ಸೂರ್ಯನಿಗೆ ತುಂಬಾ ಖುಷಿಯಾಗಿ, ಹೌದಾ, ಹಾಗಾದರೆ ಆ ಹುಡುಗಿ ಯಾರು ಅಂತ ಹೇಳಿ ಗೊತ್ತಾಯ್ತಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಹೌದು ಗೊತ್ತಾಯಿತು, ನೀವು ಫೋಟೋಗಳನ್ನೆಲ್ಲ ಕಳಿಸಿದ್ರಿ ಅಲ್ವಾ, ಅದರಲ್ಲಿ ಒಂದು ಹುಡುಗಿ ಫೋಟೋ ಮದುವೆ ಆಗಿಲ್ಲ ಅಲ್ವಾ, ಆ ಹುಡುಗಿನೇ ನಿಮ್ಮ ಫೋನನ್ನು ಬೀಳ್ಸ್ಕೊಂಡು ಹೋಗಿರೋದಂತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀವು ಕನ್ಫರ್ಮ್ ಹೇಳ್ತಿದ್ದೀರಾ ಅದೇ ಹುಡುಗಿ ಹೌದಂತ, ಅಜಿತಾತ ಸರಿಯಾಗಿ ನೋಡಿದಾರಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಹೌದು ಅಜಿತಾತ ಕರೆಕ್ಟಾಗಿ ಹೇಳಿದ್ದಾರೆ, ಅವರಿಗೆ ಕರೆಕ್ಟಾಗಿ ನೆನಪಿದೆಯಂತೆ, ಅದೇ ಹುಡುಗಿನೇ ಫೋನನ್ನು ಬೀಳ್ಸ್ಕೊಂಡು ಹೋಗಿರೋದಂತೆ, ಮೊದಲು ಚಪ್ಪಲಿನ ಹೊಲಿಸ್ಕೊಂಡು ಆಮೇಲೆ ಚಪ್ ಆಟೋದಲ್ಲಿ ಹೋಗಬೇಕಾದ್ರೆ ಫೋನ್ ಬಿದ್ದೋಯ್ತಂತೆ ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಇವಾಗ ಫೋನ್ ಇಡ್ತೀನಿ ಅಂತ ಹೇಳಿ ರೋಹಿಣಿನೇ ಗುರಾಯಿಸ್ಕೊಂಡು ಕಿಚನಲ್ಲಿರುವ ಮೀನನ ಹತ್ರ ಹೋಗಿ, ಮೀನಾ ಫೋನ್ ಬೀಳ್ಸ್ಕೊಂಡು ಹೋಗಿರೋದು ಯಾರು ಅಂತ ಗೊತ್ತಾಯಿತು ಅಂತ ಹೇಳಿದಾಗ ಮೀನಾ ತುಂಬಾ ಖುಷಿಯಿಂದ, ಹೌದರಿ ಯಾರು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇನ್ಯಾರು, ಆ ಪೂಜನೆ, ನಾನೇ ಹೇಳ್ತಿದ್ದೆ ಅಲ್ವಾ ಆ ಪೂಜಂದೆ ಕೆಲಸ ಇದು, ಆ ಪೌಡ್ರ ಮನೆ ಪೂಜನಿಗೆ ಫೋನನ್ನು ತಗೊಂಡೋಗಿ ಕೊಟ್ಟಿರೋದು, ಅವಳೇ ಬೇಲೆ ಬಿ ಎಸಲಿಕ್ಕೆ ಹೋದಾಗ ಫೋನ್ ಬಿದ್ದೋಗಿರೋದು ಅಂತ ಹೇಳ್ತಾ ಇದ್ದೆ ಅಲ್ವಾ, ಆದರೆ ನೀನು ಮಾತ್ರ ನನ್ನ ಮಾತನ್ನು ನಂಬಲೇ ಇಲ್ವಲ್ಲ, ಪೂಜಾ ಆ ರೀತಿ ಹುಡುಗಿ ಅಲ್ಲ ಅಂತಲೇ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ಮೀನನಿಗೆ ತುಂಬಾ ಶಾಕಾಗಿ, ಹೌದು ರೀ ನನಗೆ ಈಗಲೂ ಕೂಡ ನಂಬಲಿಕ್ಕೆ ಆಗ್ತಾ ಇಲ್ಲ, ಅಜ್ಜಿದಾದ ಸರಿಯಾಗಿ ನೋಡಿದಾರ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಸರಿಯಾಗಿ ಹೇಳಿದ್ದಾರೆ ಅಂತೆ, ಅವರು ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಹೇಳಿ ನನಗೂ ಕೂಡ ಅನಿಸ್ತದೆ, ಯಾಕೆ ಅಂತ ಹೇಳಿದರೆ ನನ್ನ ಅನುಮಾನ ಕೂಡ ಆ ಪೂಜೆ ಮೇಲೆ ಇದ್ದಿತ್ತು ಅಲ್ವಾ. ಸರಿ ಮೀನಾ, ನಾನು ಇವಾಗಲೇ ಹೋಗಿ ಆ ಪೂಜೆನ ವಿಚಾರಿಸ್ಕೊಂಡು ಬರ್ತೀನಿ, ಮೊದಲಿಗೆ ಈ ರೋಹಿಣಿನ ಕೇಳಿದರೆ ಆ ಈ ರೋಹಿಣಿ ಏನಾದರೂ ತಪ್ಪಿಸ್ಕೊಳ್ತಾಳೆ, ಹಾಗಾಗಿ ಆ ಪೂಜೆನೇ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಸೂರ್ಯ ಪೂಜಾಳ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಕಾಲಿಂಗ್ ಬೆಲ್ಲನ್ನು ಮಾ ಬೆಲ್ಲನ್ನು ಮಾಡಿದಾಗ ಪೂಜೆ ಅಂದ್ಕೊಳ್ತಾಳೆ, ಓ ಹಾಗಾದರೆ ನನ್ನನ್ನು ಲವ್ ಮಾಡ್ತಿರೋ ಹುಡುಗನೇ ಬಂದಿರಬೇಕು ಅಂತ ಹೇಳಿ ಕೂದಲನ್ನೆಲ್ಲ ಸರಿ ಮಾಡಿಕೊಂಡು ಕನ್ನಡಿ ಮುಂದೆ ನಿನ್ ಮುಂದೆ ನಿಂತ್ಕೊಂಡು ಸ್ವಲ್ಪ ಸ್ಟೈಲಾಗಿ ಹೊರಗಡೆ ಹೋಗ್ತಾಳೆ. ಆವಾಗ ಸೂರ್ಯನ ನೋಡಿ ಪೂಜನಿಗೆ ಶಾಕಾಗಿ, ಸೂರ್ಯವರೇ ನೀವಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ನಾನೇ ಅಂತ ಹೇಳಿದಾಗ, ಸರಿ ನೀವೇ ಹೇಗೆ ಇಲ್ಲಿಗೆ ಬಂದ್ರಿ, ಮೀನಾ ಬಂದಿದ್ರು ಓಕೆ, ಅವಳು ಯಾವತ್ತು ಬರ್ತಾ ಇರ್ತಿದ್ಲು, ಆದರೆ ನೀವು ಹೇಗೆ ಈ ಕಡೆ ಬಂದ್ರಿ ಅಂತ ಕೇಳಿದಾಗ ಮೀ ಸೂರ್ಯ ಹೇಳ್ತಾನೆ, ನನಗೊಂದು ಸ್ವಲ್ಪ ಡೌಟ್ ಇದ್ದಿತ್ತು, ಅದನ್ನು ಕ್ಲಿಯರ್ ಮಾಡ್ಕೊಂಡು ಹೋಗುವ ಅಂತ ಬಂದೆ ಅಂತ ಹೇಳಿದಾಗ ಮೀ ಪೂಜೆ ಹೇಳ್ತಾಳೆ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೆ ಮಾಡ್ಕೊಂಡು ಹೋಗಲಿಕ್ಕೆ ಇಲ್ಲೇ ಬಂದರೆ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತಾ, ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನನಗೂ ಕೂಡ ಏನೂ ಅರ್ಥನೇ ಆಗಲಿಲ್ಲ, ಹಾಗಾಗಿ ಇಲ್ಲಿಗೆ ಬಂದು ನಿಮ್ಮ ಹತ್ರ ಮಾತಾಡಿಕೊಂಡು ಸರಿಯಾಗಿ ಅರ್ಥ ಮಾಡ್ಕೊಂಡು ಹೋಗುವ ಅಂತ ಬಂದೆ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ಅಂದರೆ ಏನು ನಿಮ್ಮ ಮಾತಿನ ಅರ್ಥ ಸೂರ್ಯ ಅವರೇ ಅಂತ ಹೇಳಿದಾಗ ಸೂರ್ಯ ತನ್ನ ಕೈಯಲ್ಲಿರುವ ಫೋನನ್ನು ತೋರಿಸಿ ಇದು ಏನು ಅಂತ ಗೊತ್ತಾ ಕೇಳಿದಾಗ ಪೂಜೆ ಹೇಳ್ತಾಳೆ, ಹೌದು ಯಾರಿಗೆ ಬೇಕಾದರೂ ಗೊತ್ತಾಗುತ್ತೆ, ಚಿಕ್ಕ ಮಕ್ಕಳಿಗಾದರೂ ಹೇಳ್ತಾರೆ ಅದು ಫೋನ್ ಅಂತ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಫೋನ್ ಅಂತ ಹೇಳಿ ನನಗೂ ಗೊತ್ತಮ್ಮ, ಆದರೆ ಇದು ಯಾರ ಫೋನು ಅಂತ ಕೇಳಿದಾಗ ಪೂಜನಿಗೆ ಫೋನನ್ನು ನೋಡಿ ತುಂಬಾ ಶಾಕಾಗಿ ಅದು ಯಾರ ಫೋನ್ ಅಂತ ಕೇಳಿದರೆ ನನಗೆ ಗೊತ್ತುಂಟಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಸರಿಯಾಗಿ ನೋಡು ಇದು ಯಾರ ಫೋನ್ ಅಂತ, ಇದು ನನ್ನ ಫೋನು, ಈಗಲಾದರೂ ನೆನಪಾಯ್ತಂತ ಕೇಳಿದಾಗ ಪೂಜನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಫೋನನ್ನು ಹಾಗೆ ನೋಡ್ತಾ ಇರ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ನೀನು ಫೋನ್ ನೋಡ್ತಾ ಯೋಚನೆ ಮಾಡ್ತಾ ಇದ್ರೆ ಎಲ್ಲವೂ ಸರಿ ಹೋಗುದಿಲ್ಲ, ಎಲ್ಲ ಸತ್ಯನೂ ಹೇಳಬೇಕು ಇವಾಗ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ಹೋ ಹೌದು ಸೂರ್ಯ ಅವರೇ, ನನಗೆ ನೆನಪು ಹೋಯಿತು, ಇದು ನನ್ನ ಫೋನು, ಆದರೆ ನೀವು ನಿಮ್ಮ ಫೋನ್ ಅಂತ ಹೇಳ್ತಿದ್ದೀರಲ್ಲ, ಇದು ಹೇಗೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಏಯ್ ಬಾಯಿಗೆ ಬಂದಾಗೆ ಏನೆಲ್ಲ ಸುಳ್ಳು ಹೇಳಿದರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಇರುವುದಿಲ್ಲ, ನಿಜ ಹೇಳು ಈ ಫೋನ್ ನಿನ್ನ ಹತ್ರ ಹೇಗೆ ಬಂತು ಅಂತ ಕೇಳಿದಾಗ ಪೂಜೆ ಹೇಳ್ತಾಳೆ, ನಂಗೆ ಗೊತ್ತಿಲ್ಲ ಸೂರ್ಯ ಅವರೇ, ಇದು ನಿಮ್ಮ ಫೋನ್ ಅಲ್ಲ, ಇದು ನನ್ನ ಫೋನು, ನಾನು ನನ್ನ ಫೋನ್ ಹಾಳಾಯಿತು ಅಂತ ಹೇಳಿ ಬೇರೆ ಫೋನನ್ನು ತಗೊಂಡಿರೋದು, ಅದು ಸೆಕೆಂಡ್ ಹ್ಯಾಂಡ್ ಫೋನ್, ಎರಡು ಸಾವಿರ ರೂಪಾಯಿ ಕೊಟ್ಟು ನಾನು ತಗೊಂಡಿದ್ದೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಎರಡು ಸಾವಿರ ಕೊಟ್ಟು ತಗೊಂಡಿದ್ಯಾ, ಸುಳ್ಳೆಲ್ಲ ಬೊಗಳು ಬೇಡ, ಸತ್ಯ ಏನು ಅಂತ ಹೇಳು ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ಈ ಸತ್ಯನೇ ಸೂರ್ಯ ಅವರೇ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದು ಸತ್ಯ ಅಲ್ಲ, ನೀನು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಹೇಳ್ತಾ ಇದ್ದೀಯಾ, ಸತ್ಯ ಏನು ಅಂತ ನಾನು ಹೇಳ್ತೀನಿ ಕೇಳು. ನಮ್ಮನೆಯಲ್ಲಿ ಪೌಡ್ರ ಪೌಡ್ರಮ್ಮ ನಿನಗೆ ಈ ಫೋನನ್ನು ತೆಗೆದ್ಬಿಟ್ಟು ಇದರಲ್ಲಿರುವ ವೀಡಿಯೋಸ್ ಎಲ್ಲ ವೈರಲ್ ಮಾಡಿ ಆಮೇಲೆ ನೀನು ಈ ಫೋನನ್ನು ಎಸ್ ಬಾ ಅಂತ ಹೇಳಿ ಹೇಳಿದ್ದಾಳೆ. ಹಾಗಾಗಿ ನೀನು ಚಪ್ಪಲಿ ಅಂಗಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಚಪ್ಪಲಿನ ಹೊಗಲ್ಸ್ಕೊಂಡು ಆಮೇಲೆ ಆಟೋ ಹಚ್ಕೊಂಡು ಹೋಗ್ಬೇಕು ಹೋಗ್ತಾ ಇರಬೇಕಾದ್ರೆ ಈ ಫೋನು ನಿನ್ನ ಜೊತೆ ಇಲ್ಲದೆ ಕೆಳಗಡೆ ಬಿದ್ದೋಯ್ತು, ಆವಾಗ ಮಿಸ್ಸಾಗಿ ಇವಾಗ ನನ್ನ ಕೈಗೆ ಫೋನ್ ಸಿಕ್ತು ಅಷ್ಟೇ ಅಂತ ಹೇಳಿದಾಗ ಸು ಪೂಜೆ ಹೇಳ್ತಾಳೆ, ಓ ಕರೆಕ್ಟ್ ಸೂರ್ಯ ಅವರೇ, ಆದರೆ ನೀವು ಹೇಳಿರೋದ್ರಲ್ಲಿ ಸ್ವಲ್ಪ ಸತ್ಯ ಇದೆ, ಸ್ವಲ್ಪ ಸುಳ್ಳಿದೆ, ಈ ಫೋನು ಹೇಗೆ ಬಿದ್ದೋಯ್ತು ಅಂತ ಹೇಳಿ ನನಗೆ ಇವಾಗ ಅರ್ಥ ಆಯಿತು. ನಾನು ಫೋನನ್ನು ಎರಡು ಸಾವಿರ ರೂಪಾಯಿ ಕೊಟ್ಟು ತಗೊಂಡೆ, ಆದರೆ ಅದು ಮನೆಗೆ ಬಂದು ಫುಲ್ ಚಾರ್ಜ್ ಹಾಕಿ ಇಡಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಚಾರ್ಜ್ಗೆ ಹಾಕಿ ಆಮೇಲೆ ಚಪ್ಪಲಿ ಹರಿದೋಯ್ತು ಅಂತ ಹೇಳಿ ಆ ಫೋನನ್ನು ತಗೊಂಡು ಹಾಗೆ ಚಪ್ಪಲಿ ಹೊಲಿಸ್ಕೊಂಡು ಆಮೇಲೆ ಇದನ್ನು ನೋಡುವ ಅಂತ ಹೇಳಿ ಆಟೋದಲ್ಲಿ ಹೋಗ್ತಾ ಇರಬೇಕಾದ್ರೆ ಆ ಫೋನು ಬಿದ್ದೋಯ್ತು. ಆದರೆ ಇದರಿಂದ ನಾನು ಯಾವ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ವೈರಲ್ ಮಾಡಲೂ ಇಲ್ಲ, ಇದರಲ್ಲಿ ಏನಿದೆ ಅಂತಲೂ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀವು ನಿಜ ಹೇಳುವ ಥರ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ, ಯಾಕೆ ಅಂತ ಹೇಳಿದರೆ ಸಿಕ್ಕಿ ಬಿದ್ದರೆ ಯಾವ ರೀತಿಯಾಗಿ ಸುಳ್ಳು ಹೇಳಬೇಕು ಅಂತ ಹೇಳಿ ನೀನು ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀಯಾ, ಪ್ರೀ ಪ್ಲ್ಯಾನ್ ರೆಡಿಯಾಗಿದೆ, ಹಾಗಾಗಿ ನಿನ್ನ ಹತ್ರ ಇವಾಗ ಬಾಯಿ ಬಿಡಿಸೋದ್ರಲ್ಲಿ ಯಾವ ಅರ್ಥನೂ ಇಲ್ಲ, ಎಷ್ಟಾದರೂ ನೀನು ಆ ಕೇಡಿ ಪೌಡ್ರಮ್ಮನ ಫ್ರೆಂಡ್ ಅಲ್ವಾ, ಹಾಗಾಗಿ ಎಲ್ಲ ಪ್ಲ್ಯಾನು ನಿನ್ನಲ್ಲಿ ಹಾಗೆ ಅಡ್ಗಿರುತ್ತೆ ಅಲ್ವಾ, ಸರಿ ಹಾಗಾದರೆ ನೀನು ಬಾಯಿ ಬಿಡದೇ ಇದ್ದರೆ ಏನಂತೆ, ಇದು ಹೇಗೆ ಬಾಯಿ ಬಿಡಿಸ್ಬೇಕು, ಸತ್ಯನ ಹೇಗೆ ಹೊರಗಡೆ ಹಾಕಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಆದರೆ ಒಂದು ವಿಷಯನ ನೆನ್ಪಿಟ್ಕೊ ಪೂಜಾ, ಏನ ಸತ್ಯ ಯಾವತ್ತೂ ಕೂಡ ಹಾಗೆ ಗುಟ್ಟಾಗಿ ಇರುವುದಿಲ್ಲ, ಸತ್ಯ ಹೊರಗಡೆ ಬಂದೇ ಬರುತ್ತೆ. ಆ ಸತ್ಯ ಹೊರಗಡೆ ಬಂದಾಗ ಆದರೆ ಏನಾದರೂ ನಾನು ಅಂದ್ಕೊಂಡಿದ್ದೆ ಸತ್ಯ ಆದರೆ ನಿನ್ನನ್ನು ಮಾತ್ರ ಸುಮ್ಮನೆ ಇರುವುದಿಲ್ಲ. ಏನಾದರೂ ಒಂದು ತಪ್ಪು ಮಾಡಿದವ್ರಿಗಿಂತ ಅದ್ರ ಜೊತೆಯಲ್ಲಿರುವವರೇ ಬೇಗ ಸಿಕ್ಕಿಬೀಳುದಂತೆ, ಹಾಗೆ ಅವರಿಗೆ ಕೂಡ ಶಿಕ್ಷೆ ಜಾಸ್ತಿ ಇರುದಂತೆ. ತಪ್ಪು ಮಾಡಿದವರು ಹೇಗೋ ತಪ್ಪಿಸ್ಕೊಳ್ತಾರಂತೆ, ಆದರೆ ಅವ್ರ ಜೊತೆಗಿದ್ದವ್ರನ್ನೇ ಶಿಕ್ಷೆ ಹಾಕಿಸ್ಕೊಳ್ಳೋದು ಹಾಕ್ತಾರಂತೆ. ಅದೇ ರೀತಿ ನಿನ್ನನ್ನು ಆ ಪೌಡ್ರಮ್ಮ ಸಿಕ್ಕಿ ಹಾಕೇ ಹಾಕ್ತಾಳೆ, ನೋಡ್ತಾ ಇರು. ಹಾಗೆ ನಿನ್ನ ಸತ್ಯ ಏನಾದರೂ ನನ್ನ ಮುಂದೆ ಬಂದರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನಿನ್ನನ್ನು ನಿನ್ನ ಲೈಫ್ ಇದೇ ಥರ ಇರುತ್ತೆ ಮಾತ್ರ ಅಂತ ಮಾತ್ರ ಅಂದ್ಕೊಳ್ಬೇಡ. ನಿನಗಿನ್ನ ಮದುವೆ ಆಗಿಲ್ಲ, ನಿನ್ನನ್ನು ಮದುವೆ ಆಗೋ ಹುಡುಗ ಇನ್ನು ಯಾವ ಪಾಪ ಮಾಡಿದ್ದಾನೋ ಏನೋ ಗೊತ್ತಿಲ್ಲ ಅಂತ ಹೇಳಿ ನೋಡ್ತಾ ಇರು, ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಸೂರ್ಯ ಮನೆಗೆ ಬಂದು ಮೀನನ ಹತ್ರ ಎಲ್ಲ ವಿಷಯನೂ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದ್ರೆ ರೀ ಪೂಜೆ ಹೇಳಿರೋದ್ರಲ್ಲಿ ಸತ್ಯ ಇರ್ಬೋದು ಅಲ್ವಾ, ಅವರು ನಿಜವಾಗಿಯೂ ಸೆಕೆಂಡ್ ಸೆಲ್ಲನ್ನು ತಗೊಂಡಿರ್ಬೋದಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಮೀನಾ, ನಿನ್ಗಿನ್ನೂ ಅರ್ಥನೇ ಆಗ್ತಿಲ್ವಲ್ಲ, ಇದೆಲ್ಲ ಅವರು ಮಾಡ್ತಿರುವ ನಾಟಕ ಕಣೆ, ಇದಕ್ಕೆಲ್ಲ ಮೊದಲೇ ಅವಳು ರೆಡಿಯಾಗಿದ್ದಾಳೆ, ಫೋನ್ ಕಳೆದೋಗಿತ್ತು ಅಲ್ವಾ, ಹೇಗಾದರೂ ಮಾಡಿ ಒಂದು ವೇಳೆ ನಮಗೆ ಇದ್ರ ಸಿಕ್ಕಿದ್ರೆ ಇದರಿಂದ ಹೇಗೆ ಬಚಾವಾಗುವುದು ಅಂತ ಹೇಳಿ ಅವರು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡಿದ್ಯಾ, ಅವೆರಡು ನಂಬರ್ ಒನ್ ಕೇಡಿಗಳು ಕಣೆ, ಎಲ್ಲದಕ್ಕೂ ರೆಡಿಯಾಗಿ ಇದ್ದಾವೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ಇವಾಗ ಏನು ಮಾಡೋದು ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ, ಇದನ್ನು ನಾನು ಪತ್ತೆ ಹಿಡ್ದೇ ಹಿಡಿತೀನಿ, ಇದು ನಮಗೆ ಇವಾಗ ಸತ್ಯ ಗೊತ್ತಿದೆ, ಆದರೆ ಸಾಕ್ಷಿ ಬೇಕಲ್ವಾ, ಇದನ್ನು ಹಂಡ್ರೆಡ್ ಪರ್ಸೆಂಟ್ ಆ ಪೌಡ್ರಮ್ಮನೇ ಆ ಪೂಜನಿಗೆ ತಗೊಂಡೋಗಿ ಕೊಟ್ಟಿರೋದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ಇದರಲ್ಲೂ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬೋದಲ್ವಾ, ಒಂದು ವೇಳೆ ಕಾಗೆ ಸುಬ್ಬನೇ ಆ ವಿಡಿಯೋನ ವೈರಲ್ ಮಾಡಿ ಆಮೇಲೆ ಇದನ್ನು ಮಾರಾಟ ಮಾಡಿ ಅದನ್ನು ಪೂಜೆ ತಗೊಂಡಿರ್ಬೋದಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಮೀನಾ, ನೀನು ಹೇಳಿದಾಗೆ ಹೌದು ಅಂತ ತಿಳ್ಕೊಳ್ಳುವ, ಆದರೆ ಆ ಕಾಗೆ ಸುಬ್ಬನಿಗೆ ಫೋನ್ ಕೊಟ್ಟಿರೋದು ಯಾರು? ಈ ಫೋನ್ ಅಂತೂ ನಾನು ಯಾವುದೇ ಕಾರಣಕ್ಕೂ ನನ್ನ ಕೈಯಿಂದ ಮಿಸ್ ಆಗಿರಲಿಲ್ಲ. ಫೋನ್ ಮಿಸ್ ಆಗಿರೋದು ಯಾವಾಗ ಅಂತ ಹೇಳಿದರೆ ನಮ್ಮ ಮನೇಲಿ ಪ್ರೋಗ್ರಾಮ್ ಆಯ್ತಲ್ಲ ಅದೇ ದಿನ ಮಿಸ್ ಆಗಿರೋದು. ಆ ದಿನ ಈ ಪೌಡ್ರಮ್ಮ ಪೋ ಮತ್ತು ಆ ಪೂಜೆ ಎಲ್ಲ ನಮ್ಮ ರೂಮ್ಗೆ ಬಂದಿದ್ದಾರೆ ನೆನಪಿದೆಯಾ ನಿನಗೆ? ಅದೇ ದಿನ ಆಗಿದೆ ಕೆಲಸ, ಆ ದಿನದಿಂದಲೇ ನನ್ನ ಫೋನ್ ಕೂಡ ಮಿಸ್ ಆಗಿದೆ. ಹಾಗಾಗಿ ಅವರಿಬ್ಬರೇ ತಗೊಂಡೋಗಿ ಆ ಆ ಕಾಗೆ ಸುಬ್ಬನಿಗೆ ಕೊಟ್ಟು ಆ ಕಾಗೆ ಸುಬ್ಬನ ಕೆಲಸ ಮಾಡಿರೋದು, ಇದರಲ್ಲಿ ಯಾವ ಅನುಮಾನನೂ ಇಲ್ಲ ಅಂತ ಹೇಳಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಾತಾಡಿಕೊಳ್ತಾ ಇರಬೇಕಾದ್ರೆ ಹೊರಗಡೆ ನಿಂತ್ಕೊಂಡು ರೋಹಿಣಿ ಇದೆಲ್ಲವನ್ನು ಕೇಳಿಸ್ಕೊಳ್ತಾಳೆ. ಆವಾಗ ಪಾಪ ನಾನೇ ಮನೆಯವರು ಪೂಜೆನ ತಪ್ಪಾಗಿ ಅರ್ಥ ಮಾಡಿಕೊಂಡು ಪೂಜನಿಗೆ ಬೈದು ಬಂದ್ಬಿಟ್ಟೆ, ಆದರೆ ಪೂಜೆ ನೋಡು ನನ್ನ ಬಗ್ಗೆ ಯಾವ ಸ್ವೇ ಸೇಡನ್ನು ತೀರಿಸ್ಕೊಳ್ಳಿಕ್ಕೂ ಮನಸ್ಸು ಮಾಡದೆ ಇವಳು ನನ್ನ ಫ್ರೆಂಡು ಅಂತ ಹೇಳಿ ಇವಳನ್ನು ಹೇಗಾದರೂ ಮಾಡಿ ಬಚಾವ್ ಮಾಡಬೇಕು, ಕಾಪಾಡಬೇಕು ಅಂತ ಹೇಳಿ ನನ್ನ ಪರವಾಗಿ ಮಾತನಾಡಿ ಈ ಸೂರ್ಯನ ದಾರಿಯನ್ನೇ ತಪ್ಪಿಸಿದ್ದಾಳೆ. ಪೂಜೆನ ಮಾತಾಡಿಸಿ ಪೂಜೆನ ಹತ್ರ ಸಾರಿ ಕೇಳಿ ಬರಬೇಕು ಅಂತ ಹೇಳಿ ರೋಹಿಣಿ ಪೂಜೆನ ಮನೆಗೆ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.